ಹಾಯ್ ಹಲೋ, ನಾನು ನಿಮ್ಮ ಪ್ರೀತಿಯ ಮನೆ ಮಗಳು ವಿನುತಾ. ಹೇಗಿದ್ದೀರಿ ಎಲ್ಲರೂ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು Vinutha cooking beauty ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ವಿಡಿಯೋಗಳು ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಕೊಲೀಗ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮ ಹೊಸ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಒಂದು ತೊಗೊಂಬಂದಿರೋದು ನಿಮಗೆ ನಿಜವಾಗ್ಲೂ ತುಂಬ ಈಸಿಯಾಗಿ ಆ್ಯಂಡ್ ಮನಸ್ಫೂರ್ತಿಯಾಗಿ ಊಟ ಮಾಡ್ಬೋದು ಇದನ್ನು ಅಂತ ಒಂದು ರೆಸಿಪಿ ತೊಗೊಂಬಂದಿದ್ದೀನಿ. ಇದನ್ನು ಆಲ್ಮೋಸ್ಟ್ ಇದು ಎಲ್ಲರಿಗೂ ಗೊತ್ತೇ ಇರುತ್ತೆ ರೆಸಿಪಿ ಯಾವುದಂತ ಅಂತ ಹೇಳ್ಬಿಟ್ಟು. ಆದರೆ ಅದರಲ್ಲೂ ಅದು ತಿಂದಾಗ ಒಂಥರ ಸಮಾಧಾನ ಆಗುತ್ತೆ ನಿಜವಾಗ್ಲೂ ಅಂತ ರೆಸಿಪಿ ತೊಗೊಂಬಂದಿದ್ದೀನಿ ಇದನ್ನು. ಇದನ್ನು ದೇವ್ರ ನೈವೇದ್ಯಕ್ಕಾದರೂ ಮಾಡ್ಕೋಬೋದು, ಇಲ್ಲ ಹಾಗೆ ತಿನ್ನೋಕ್ಕಾದ್ರೂ ಮಾಡ್ಕೋಬೋದು. ಈಸಿ ಡೈಜೆಷನ್ಗಂತೂ ತುಂಬ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು ಇದನ್ನು. ಮತ್ತು ಇದೇ ಕಡೆ ಮಾಡೋದು ಹಾಗಾದರೆ ಬನ್ನಿ, ನಾನು ಇವತ್ತು ಏನು ಮಾಡ್ತೀನಿ ಅಂತ ರಿವೀಲ್ ಮಾಡ್ತೀನಿ. ನಾನು ಇವತ್ತು ನಿಮಗೆ ಮೊಸರನ್ನ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಮೊಸರನ್ನ ಮೊಸರನ್ನ ಮಾಡೋದು ಮಾಮೂಲಿ ಮೊಸರನ್ನ ಬರೀ ಮೊಸರನ್ನ ಹಾಕಿ ಕಲಸಿ ತಿನ್ನೋದೇ ಬೇರೆ. ಇದರಲ್ಲಿ ಎಲ್ಲ ಥರದ್ದನ್ನು ಹಾಕಿ ನೈವೇದ್ಯಕ್ಕೆಲ್ಲ ದೇವಸ್ಥಾನಗಳಲ್ಲಿ ಕೆಲವು ಕಡೆ ಹೋಗಿರ್ತೀರ, ಪ್ರಸಾದ ತಿಂದಿರ್ತೀರಲ್ಲ, ಆ ಥರ ನಮ್ಮ ಮೊಸರನ್ನ ಮಾಡೋದು ಹೇಗಂತ ಮನೆಯಲ್ಲೇ ಹೇಗೆ ಮಾಡ್ಕೋಬೇಕಂತ ಹೇಳ್ಕೊಡ್ತಾ ಇದ್ದೀನಿ. ಬ್ಯಾಚುಲರ್ಸ್ಗೂ ಈಸಿ ಆಗುತ್ತೆ, ಮತ್ತು ಒಂದೇ ಥರ ರೈಸ್ ಬಾತ್ಗಳನ್ನ ಮಸಾಲೆ ಐಟಮ್ ತಿನ್ನೋರ್ಗು ತಿಂದು ತಿಂದು ಬೇಜಾರಾಗಿದ್ದರೆ ಈ ಥರ ಒಂದು ಬೆಸ್ಟ್ ಈಸಿಯಾಗಿ ಮಾಡ್ಕೊಡೋವಂಥ ರೆಸಿಪಿ ತುಂಬ ಈಸಿಯಾಗಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಒಂಥರ ಮೃಷ್ಟಾನ್ನ ಭೋಜನ ಅಂತಲೇ ಹೇಳ್ಬೋದು. ನೂರಾರು ಥರ ಐಟಮ್ ತರಾವರಿ ಐಟಮ್ ಇದ್ದಾಗ ತಿಂದರೆ ಮೃಷ್ಟಾನ್ನ ಭೋಜನ ಅಲ್ಲ, ಈ ಥರ ಒಂದು ಮೊಸರನ್ನ ತಿಂದರೆ ನಿಜವಾಗ್ಲೂ ಮೃಷ್ಟಾನ್ನಕ್ಕೆ ಸಮಾನ ಆಗಿಬಿಡುತ್ತೆ ಅದು ಮೊಸರನ್ನ. ಬ್ರಾಹ್ಮಣರ ಮನ್ ಮನೆಯಲ್ಗಳೆಲ್ಲ ಮೊಸರನ್ನನೇ ಮೃಷ್ಟಾನ್ನ ಅಂತ ಅಂತ ಅಂತಿರ್ತಾರೆ. ನಿಜವಾಗ್ಲೂ ಮೃಷ್ಟಾನ್ನನೇ ಅದು, ತುಂಬ ಚೆನ್ನಾಗಾಗುತ್ತೆ. ಇನ್ನೇ ತಡ ಮಾಡೋದು ಹಾಗಾದರೆ ಬನ್ನಿ ನಮ್ಮ ಹೊಸ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಅದಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಇವತ್ತು ತೋರಿಸ್ಕೊಡ್ತೀನಿ. ನಾನು ಮೊದಲಿಗೆ ಅನ್ನ ರೆಡಿ ಮಾಡ್ಕೊಳ್ಳೋಕೆ ಹಾಕ್ತಾಯಿದ್ದೀನಿ. ಇದರಲ್ಲಿ ನಾನು ಎರಡು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಇದು ಮೊದಲನೇ ಕಪ್ ಹಾಕ್ತಾಯಿದ್ದೀನಿ ನಾನು. ಇದು ಎರಡನೇ ಕಪ್ಪು. ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಅಕ್ಕಿನ ಸ್ವಲ್ಪ ಜಾಸ್ತಿ ಡೈಲಿ ಮಾಡೋದಕ್ಕಿಂತ ಜಾಸ್ತಿ ಸ್ವಲ್ಪ ನೀರಿಟ್ಕೊಂಡು ಅನ್ನ ಮೆತ್ತಗೆ ಮೆತ್ತಗೆ ಮಾಡ್ಕೋಬೇಕು. ತುಂಬ ಚೆನ್ನಾಗಾಗುತ್ತೆ ಮೊಸರನ್ನ. ಹಾಗಾಗಿ ಇದನ್ನು ನೀಟಾಗಿ ತೊಳೆದ್ಬಿಟ್ಟು ಸ್ವಲ್ಪ ನಾವು ರೆಗ್ಯುಲರಾಗಿ ಏನು ಇಡ್ತೀವಲ್ವ ಅನ್ನ ಉದುರು ಉದುರು ಹಾಕೋಕ್ಕೆ, ಅದಕ್ಕಿಂತ ನಾನು ಸ್ವಲ್ಪ ಜಾಸ್ತಿ ಇಟ್ಟು ಒಂದು ಎರಡು ವಿಷಲ್ ಜಾಸ್ತಿ ಹೊಡಿಸ್ಬೇಕು. ಅನ್ನ ಅನ್ನ ಚೆನ್ನಾಗಿ ಮೊಸರನ್ನ ಮಾಡೋದಕ್ಕೆ ಹೇಗೆ ಬೇಕೋ ಹಾಗೆ ಅನ್ನ ರೆಡಿ ಆಗುತ್ತೆ. ನಾನು ಇವಾಗ ತೋರಿಸ್ತೀನಿ ಎಷ್ಟು, ಈಗ ಎರಡು ಕಪ್ ಅಕ್ಕಿ ಹಾಕಿದ್ದೀನಲ್ಲ, ನನಗೆ ತೋರಿಸ್ತೀನಿ ನೀರು ಎಷ್ಟು ಹಾಕ್ತೀನಿ ಅಂತ. ಇವಾಗ ಇದಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ. ಮೊದಲಿಗೆ ಒಂದು ಗ್ಲಾಸ್ ಹಾಕ್ತಾಯಿದ್ದೀನಿ.
ಎರಡನೇ ಗ್ಲಾಸ್ ಹಾಕಿದ್ದೀನಿ, ಮೂರು ಗ್ಲಾಸ್ ಹಾಕಿದ್ದೀನಿ. ಈಗ ಅರ್ಧ ಹಾಕ್ತಾಯಿದ್ದೀನಿ. ಒಟ್ಟು ಮೂರುವರೆ ಗ್ಲಾಸ್ ಹಾಕಿದ್ದೀನಿ ನಾನು. ಎರಡು ಗ್ಲಾಸ್ಗೆ ನೀರಿಗೆ ದೊಡ್ಡ ಗ್ಲಾಸಲ್ಲಿ ಮೂರುವರೆ ಗ್ಲಾಸ್ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮೆತ್ತಗಾಗಬೇಕು. ಸ್ವಲ್ಪ ಲೋ ಫ್ಲೇಮಲ್ಲಿ ಲೋ ಫ್ಲೇಮಲ್ಲಿ ವಿಷಲ್ ಬರೋಕ್ಕೆ ಬಿಡಬೇಕು ನೀವು ಇದನ್ನು. ಹೈ ಫ್ಲೇಮಲ್ಲಿ ವಿಷಲ್ ಬರೋಕ್ಕೆ ಬಿಡಬಾರ್ದು. ಹಾಗಾಗಿ ಸ್ವಲ್ಪ ಮೆತ್ತಗಾಗುತ್ತೆ ಅನ್ನ. ತುಂಬ ಮೆತ್ತಗೆ ಬೇಕನ್ನೋರು ಇನ್ನೊಂದು ಸ್ವಲ್ಪನೂ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಸ್ವಲ್ಪ ಮಸಿ ಈಗ ನಾವು ಕುಕ್ಕರ್ ಬಾಯಿ ಹಾಕ್ಬಿಟ್ಟು ಇಡೋಣ ರೈಸ್ ಹಾಕೋಕ್ಕೆ. ಕುಕ್ಕರ್ ಬಾಯಿ ಹಾಕಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ ನಾನು. ಈಗ ಒಂದು ನಾಲ್ಕೈದು ವಿಷಲ್ ಬರಬೇಕದು, ಬರಲಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ಸು ಮೊಸರು ತೊಗೊಂಡಿದ್ದೀನಿ ನಾನು. ಅಂದರೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಸೌತೆಕಾಯಿ, ದಾಳಿಂಬೆ ತೊಗೊಂಡಿದ್ದೀನಿ, ದ್ರಾಕ್ಷಿನೂ ಹಾಕ್ಬೋದು ನೀವು, ಹಸಿರು ದ್ರಾಕ್ಷಿ ಬರ್ತಲ್ಲ ಅದು. ಮತ್ತು ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಕರಿಬೇವು, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೈವೇದ್ಯಕ್ಕೆ ಏನಾದರೂ ಮಾಡೋದಾದರೆ ನೀವು ಈರುಳ್ಳಿನ ಹಾಕಬೇಡಿ, ಹಾಗೆ ಒಣಮೆಣ್ಸಿನ್ಕಾಯಿ, ಸಾಸಿವೆ, ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಟರೆ ಆಗುತ್ತೆ. ನೈವೇದ್ಯಕ್ಕೆಲ್ಲ ಈರುಳ್ಳಿ ಹಾಕಿ ನೈವೇದ್ಯಕ್ಕೆ ಇಡಲ್ಲ, ಹಾಗಾಗಿ ನೈವೇದ್ಯಕ್ಕೆ ಈರುಳ್ಳಿ ಹಾಕ್ತಾಯಿಲ್ಲ. ನೈವೇದ್ಯಕ್ಕೆ ಮಾಡೋದಾದರೆ ಈರುಳ್ಳಿ ಹಾಕಬೇಡ್ರಿ. ಇದು ನೈವೇದ್ಯಕ್ಕೂ ಮಾಡ್ಕೋಬೋದು. ಈಗ ನಾನು ನೈವೇದ್ಯಕ್ಕೆಲ್ಲ ಹಾಗೆ ತಿನ್ನೋಕೆ ಮಾಡ್ತಾ ಇರೋದು, ಹಾಗಾಗಿ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಇದಿಷ್ಟು ಬೇಕಾಗಿರೋದು. ಇದಕ್ಕೆ ದ್ರಾಕ್ಷಿನೂ ಸೇರಿಸ್ಕೋಬೋದು ನೀವು, ಕಟ್ ಮಾಡಿಬಿಟ್ಟು ತೊಳೆದು ಕಟ್ ಮಾಡಿಬಿಟ್ಟು ದ್ರಾಕ್ಷಿನೂ ಸೇರಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ದ್ರಾಕ್ಷಿ ಇಲ್ಲ, ಖಾಲಿಯಾಗಿದೆ ನೋಡಿ. ಈ ಥರ ಆಗಿದೆ ಅನ್ನ, ಇಷ್ಟು ಮೆತ್ತ ಮೆತ್ತಗಾಗಿದೆ. ಇದನ್ನು ಸ್ಮ್ಯಾಶ್ ಮಾಡ್ಕೋಬೋದು ನೀವು ಮೊಸರನ್ನಕ್ಕಾದರೆ. ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ ಈ ಥರ. ಸ್ಮ್ಯಾಶ್ ಮಾಡ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗುತ್ತೆ ಟೇಸ್ಟು. ಹಾಗಾಗಿ ನಾನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಈ ಥರ ನೀಟಾಗೆಲ್ಲ ಸ್ಮ್ಯಾಶ್ ಮಾಡ್ಕೋಬೇಕು. ತುಂಬ ಸ್ಮ್ಯಾಶ್ ಮಾಡೋಕೆ ಹೋಗಬೇಡಿ, ಒಂದು ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಆಯಿತು. ಆಗಿದೆ ಇವಾಗ. ಈಗ ಸ್ಮ್ಯಾಶ್ ಮಾಡಿಟ್ಟಿರೋ ಅನ್ನನ ಒಂದು ಬೌಲಿಗೆ ತೊಗೊಂಡಿದ್ದೀನಿ ನಾನು. ಆ ಬೌಲ್ಗೆ ಸ್ವಲ್ಪ ಮೊಸರು ಹಾಕ್ತಾಯಿದ್ದೀನಿ, ಗೋಡಂಬಿ ದಾಳಿಂಬೆ ಹಾಕ್ತಾಯಿದ್ದೀನಿ, ಸೌತೆಕಾಯಿನ ಸಣ್ಣ ಕಟ್ ಮಾಡಿ ಇಟ್ಕೊಂಡ್ರೆ ಸೌತೆಕಾಯಿ ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕಿ ಸ್ವಲ್ಪ ಚೆನ್ನಾಗಿ ಕಲಿಸ್ಕೋಬೇಕು. ಕಡಿಮೆ ಅನ್ಸಿದ್ರೆ ಮತ್ತೆ ಸ್ವಲ್ಪ ಮೊಸರು ಹಾಕ್ಕೊಂಡು ಈ ಥರ ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟು ಮೊಸರು ಮತ್ತು ಇದೆಲ್ಲ ಅನ್ನ ಎಲ್ಲ ಮೊಸರೆಲ್ಲ ನೀಟಾಗಿ ಕಲಿಸ್ಕೊಂಡ್ಬಿಡ್ಬೇಕು ಈ ಥರ.
ನೋಡಿ, ಈ ಕನ್ಸಿಸ್ಟೆನ್ಸಿ ಬರಬೇಕು. ತುಂಬ ಗಟ್ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ತೆಳ್ಳಗೂ ಹಾಕಬಾರ್ದು. ಈ ಥರ ಕನ್ಸಿಸ್ಟೆನ್ಸಿ ಬರೋವರೆಗೂ ಸ್ವಲ್ಪ ಮೊಸರು ಹಾಕ್ಕೊಂಡು ನೀಟಾಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ ಒಗ್ಗರಣೆ ಹಾಕೋಕ್ಕೆ. ಏಯ್ ಅದಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಹಾಕ್ತಾಯಿದ್ದೀನಿ. ಒಂದು ಚಮಚದಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ ನಾನು. ಕಡಲೆಬೇಳೆ ಆಪ್ಷನಲ್ಲು, ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇವಾಗ ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಹಚ್ಕೊಂಡಿದ್ವಲ್ಲ ಸ್ವಲ್ಪ, ಅದನ್ನು ಹಾಕ್ತಾಯಿದ್ದೀನಿ. ನೈವೇದ್ಯಕ್ಕೆ ಮಾಡೋದಾದರೆ ದಯವಿಟ್ಟು ಈರುಳ್ಳಿ ಹಾಕಬೇಡಿ, ಹಾಗೆ ಹಾಗೆ ಮೊಸರಿಗೆ ಒಗ್ಗರಣೆ ಕೊಟ್ಬಿಡಿ. ಒಣ ಮಸಾಲೆ ಎಲ್ಲ ಹಾಕಿ ಇಷ್ಟನ್ನು ಹಾಕಿ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಒಂದೇ ಸ್ವಲ್ಪ ಚೆನ್ನಾಗಿ ಇದಾಗೋ ತನಕ, ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ. ಕಡಲೆಬೇಳೆ ಕೆಲವ್ರಿಗೆ ಹಾಕಿದ್ರೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಹಂಗಾಗಿ ಅದನ್ನು ಆಪ್ಷನಲ್ ಹೇಳಿದ್ದೀನಿ ನಾನು. ನೀವು ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಬೇಡ. ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಅದನ್ನು. ಈರುಳ್ಳಿ ಸ್ವಲ್ಪ ಹೊಂಬಣ್ಣ ಬರಬೇಕು, ಮೆಣಸಿನ್ಕಾಯಿ ಸ್ವಲ್ಪ ಬಾಡಬೇಕದು. ನೋಡಿ, ಈಗ ಆಗಿದೆ, ಹೊಂಬಣ್ಣ ಬಂದಿದೆ ಸ್ವಲ್ಪ, ಸಾಕು. ಇವಾಗ ಗ್ಯಾಸ್ ಆಫ್ ಮಾಡಿಬಿಟ್ಟು ಮಾಡಿರೋಂಥ ಒಗ್ಗರಣೆನ ಹಾಕ್ತಾಯಿದ್ದೀನಿ ನಾನು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ ನಾನು. ನಾನು ಅನ್ನಕ್ಕೆ ಹಾಕಿರೋದು ಅಷ್ಟೇ ಉಪ್ಪು, ಮತ್ತು ಉಪ್ಪನ್ನು ಹಾಕಿಲ್ಲ ಎಕ್ಸ್ಟ್ರಾ ನಾನು ಇದಕ್ಕೆ. ಸಪ್ಪೆ ಅನ್ಸಿದ್ರೆ ನಿಮಗೆ ಇವಾಗ ಕಲಸಿ, ಈಗ ಲಾಸ್ಟಿಗೆ ಕಲಿಸ್ತೀವಲ್ವ, ಇವಾಗ ಒಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡ್ಕೋಬೋದು ನೀವು. ನಾನು ಕರೆಕ್ಟಾಗಿ ಅನ್ನಕ್ಕೆ ಮಾಡಬೇಕಾದ್ರೆ ಕರೆಕ್ಟಾಗಿ ಅಂತ ನಾನು ಹಾಕ್ತಾಯಿಲ್ಲ. ಇದಿಷ್ಟನ್ನು ಹಾಕ್ಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ಹಾಕಿ ನೀಟಾಗಿ ಎಲ್ಲ ಕಲಿಸ್ಕೊಂಡ್ರೆ ಆಯಿತು.
ನೋಡಿ, ಈ ಥರ ಕಲಸಿದ್ರೆ ಮೊಸರನ್ನ ರೆಡಿ ಆಯಿತು. ಸರ್ವ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಸರ್ವ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಉಪ್ಪಿನಕಾಯಿ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಎಲ್ಲರೂ ಟ್ರೈ ಮಾಡಿ ಮನೇಲಿ. ನೋಡಿದ್ರಲ್ಲ ಹೇಗೆ ಮಾಡೋದಂತ ಹೇಳಿ. ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಆಗುತ್ತೆ. ಮಕ್ಳಿಗೂ ಇಷ್ಟ ಆಗುತ್ತೆ, ದೊಡ್ಡವ್ರಿಗೂ ಇಷ್ಟ ಆಗುತ್ತೆ, ಯಾರು ಬೇಕಾದ್ರೂ ತಿನ್ಬೋದು. ನಾನು ತುಂಬ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲಿ ಡ್ರೈ ಫ್ರೂಟ್ಸು ಹಣ್ಣು ಎಲ್ಲ ಹಾಕಿದರೆ, ನಾನಿವತ್ತು ಡ್ರೈ ಫ್ರೂಟ್ಸ್ ಹಾಕಿಲ್ಲ, ಬರೀ ಹಣ್ಣಷ್ಟೇ ಹಾಕಿದ್ದೀನಿ. ನನ್ನ ಹತ್ರ ದ್ರಾಕ್ಷಿ ಹಣ್ಣು ಖಾಲಿ ಆಗಿತ್ತು, ಅದಕ್ಕೆ ನಾನು ದಾಳಿಂಬೆ ಸೌತೆಕಾಯಿ ಅಷ್ಟೇ ಹಾಕಿದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬೇಸಿಗೆಗಾಲದಲ್ಲಂತೂ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ದಿನ ವೆರೈಟಿ ವೆರೈಟಿ ಮಾಡಿಕೊಡುವ ಲಂಚ್ ಬಾಕ್ಸಿಗೆ ಇದೊಂದು ಈಸಿ ಆಗಿರುತ್ತೆ. ಏನಾದರೂ ಒಂದು ಮನೆಗಳಲ್ಲಿ ಗೆಸ್ಟ್ ಬಂದಾಗೂ ಅಷ್ಟೇ, ಏನಾದರೂ ಒಬ್ಬಟ್ಟು ಹೋಳಿಗೆ ಆ ಥರ ಈ ಥರ ಮಾಡಿರ್ತೀರ ಅಂತಂದರೆ ಸೈಡಲ್ಲಿ ಒಂದು ಡಿಶ್ ಥರ ಮಾಡಿದ್ರೆ ಇದನ್ನು ತಿಂದರೆ ಲಾಸ್ಟಲ್ಲಿ ತಿನ್ನೋದು ತುಂಬ ಸೂಪರಾಗಿರುತ್ತೆ ನಿಜವಾಗ್ಲೂ. ಅದೊಂಥರ ಮೊಸರನ್ನ ಫ್ಲೇವರನ್ನೇ ಬಾಯಿಂದ ಹೋಗೋಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ. ಆ್ಯಂಡ್ ತುಂಬ ಹೆಲ್ತಿಗೂ ಒಳ್ಳೆಯದು ಕೂಡ. ಮೊಸರು, ದಾಳಿಂಬೆಹಣ್ಣು, ಸೌತೆಕಾಯಿ ಏನೇನು ಯೂಸ್ ಮಾಡಿದೀನಿ ನೋಡಿ, ಅದೆಲ್ಲ ಹೆಲ್ತಿಗೂ ಕೂಡ ಒಳ್ಳೆಯದು ತುಂಬ. ಅಂದರೆ ನೈವೇದ್ಯಕ್ಕೆ ಯಾರಾದರೂ ಮಾಡ್ಕೊಳ್ಳೋದಾದ್ರೆ ದಿ ದಯವಿಟ್ಟು ನೈವೇದ್ಯಕ್ಕೂ ದೇವ್ರುಗಳಿಗೂ ನೈವೇದ್ಯ ತುಂಬ ಮಾಡ್ತಾರೆ. ಅದರಲ್ಲೂ ಮನೇಲಿ ಮಾಡ ನಾನಂತೂ ಅವಾಗವಾಗ ಮಾಡಿ ಇಡ್ತಾ ಇರ್ತೀನಿ ನೈವೇದ್ಯಕ್ಕೆ ಮೊಸರನ್ನ. ಮನೆಗಳಲ್ಲಿ ನೈವೇದ್ಯಕ್ಕೆ ಏನಾದರೂ ಮಾಡ್ಕೊಳ್ಳೋದಾದ್ರೆ ನೀವು ದಯವಿಟ್ಟು ಈರುಳ್ಳಿನ ಬೆಳ್ಳುಳ್ಳಿನ ಯೂಸ್ ಮಾಡಬೇಡಿ. ಹಾಗೆ ಮಾಡಿ ಏನು ಏನು ಈಗ ತೋರಿಸ್ಕೊಟ್ಟಿನೋ ಅದಷ್ಟೇ ಬಿಟ್ಬಿಟ್ಟು ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಕೆಲವರು ಒಗ್ಗರಣೆ ಬೆಳ್ಳುಳ್ಳಿಗಳು ಹಾಕೋತಾರೆ, ಅದನ್ನಷ್ಟೇ ಬಿಟ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಬಿಟ್ಟು ಮಿಕ್ಕಿದ್ದನ್ನು ಹಾಕೊಂಡು ಮಿಕ್ಕಿದ್ದು ನಾನು ಏನು ತೋರಿಸಿದ್ದೀನೋ ಅದೇ ರೀತಿಯೇ ಹಾಕ್ಕೊಂಡು ಮೊಸರನ್ನ ದೇವ್ರ ನೈವೇದ್ಯಕ್ಕೂ ಇಡ್ಬೋದು. ದಯವಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಯಾಕೆ ಹಾಕಬೇಡಿ ಅಂತ ಅಂತಂದರೆ, ಈರುಳ್ಳಿ ಬೆಳ್ಳುಳ್ಳಿ ಮೊಸರನ್ನ ಜೊತೆ ನೈವೇದ್ಯದಲ್ಲಿ ಅಷ್ಟು ಆಲ್ಮೋಸ್ಟ್ ಸರಿ ಹೋಗಲ್ಲ ಅಂತ ಅಂತಾರೆ ದೊಡ್ಡವರು. ಅದಕ್ಕೋಸ್ಕರ ನಾನು ನೈವೇದ್ಯಕ್ಕೆ ಇಡಬೇಕಾದ್ರೆ ನಿಜವಾಗ್ಲೂ ಈರುಳ್ಳಿ ಏನೂ ಹಾಕಲ್ಲ ಮೊಸರನ್ನಕ್ಕೆ. ಈಗ ಹಣ್ಣೆಲ್ಲ ಹಾಕ್ತೀನಿ, ಆದರೆ ಮೊಸರನ್ನಕ್ಕೆ ಈರುಳ್ಳಿ ಎಲ್ಲ ಹಾಕಲ್ಲ. ಹಾಗಾಗಿ ನಾವು ತಿನ್ನೋಕ್ಕಾದ್ರೆ ಬೇಕಾದರೆ ಹಾಕೋಬೋದು, ಹಸಿ ಈರುಳ್ಳಿನ ಕಟ್ ಮಾಡಿನೂ ಹಾಕೋಬೋದು, ಉದುರಿಸ್ಕೋಬೋದು ಅದರ ಮೇಲ್ಗಡೆ. ಮತ್ತು ಒಗ್ಗರಣೆಗೂ ಸಹ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಹಾಕೋಬೋದು. ಕೆಲವರಿಗೆ ಕಡಲೆಬೇಳೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಲಾಸ್ಟಲ್ಲಿ ನನಗೆ ತುಂಬ ಇಷ್ಟ ಕಡಲೆಬೇಳೆ ಒಗ್ಗರಣೆ ಹಾಕೊಂಡು ತಿನ್ನೋದ್ರಲ್ಲಿ, ಹಾಗಾಗಿ ನಾನು ಹಾಕೊಂಡಿದ್ದೀನಿ. ಕೆಲವರಿಗೆ ಕಡಲೆಬೇಳೆ ಇಷ್ಟ ಆಗಲ್ಲ ಅಂದರೆ ಅದನ್ನು ಸ್ಕಿಪ್, ಯಾರಿಗೆಲ್ಲ ಇಷ್ಟ ಆಗಲ್ಲ ದಯವಿಟ್ಟು ಸ್ಕಿಪ್ ಮಾಡ್ಕೊಳ್ಳಿ.
ತುಂಬ ಈಸಿಯಾಗಿ ಆಗುತ್ತೆ. ಅನ್ನನ ಆದಷ್ಟು ಮೆತ್ತಗೆ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ತುಂಬ ಟೇಸ್ಟಾಗಿ ಆಗುತ್ತೆ ಮಾತ್ರ. ಅದರ ಜೊತೆಗೆ ಬಿಳಿ ದ್ರಾಕ್ಷಿ, ಗ್ರೀನ್ ಕಲರ್ ದ್ರಾಕ್ಷಿ ಬರುತ್ತಲ್ಲ, ಅದನ್ನು ಸಹ ಕಟ್ ಮಾಡಿಬಿಟ್ಟು ತೊಳೆದು ಹಾಕೋಬೋದು. ತುಂಬ ಇನ್ನೂ ಟೇಸ್ಟಾಗಿರುತ್ತೆ. ಇನ್ನೂ ಹಾಗೆ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಮಾಡ್ಕೊಳ್ಳೋದಿದ್ರೆ ಎಲ್ಲದನ್ನು ಹಾಕಿನೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ವಿಡಿಯೋಗಳು ರೆಸಿಪಿಗಳು ಇಷ್ಟ ಆದರೆ, ನಿಮ್ಮ ರೆಸಿಪಿಗಳು ಇಷ್ಟ ಆದರೆ ಎಲ್ಲರೂ ನಿಮ್ಮ ಮನೇಲಿ ದಯವಿಟ್ಟು ಟ್ರೈ ಮಾಡಿ. ನನ್ನ ಮಗಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಎಲ್ಲ ಫ್ರೂಟ್ಸು ಎಲ್ಲ ಇರುತ್ತಲ್ಲ, ಹಂಗಾಗಿ ತುಂಬ ಇಷ್ಟಪಟ್ಟು ತಿಂತಾರೆ. ರೆಸಿಪಿಗಳು ಇಷ್ಟ ಆದಲ್ಲಿ Vinutha cooking beauty subscribe ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಕ್ಲಿಕ್ ಮಾಡಿ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಮತ್ತು ನಿಮ್ಮ ಒಂದು ಸಬ್ಸ್ಕ್ರೈಬ್, ನಿಮ್ಮ ಒಂದು ಲೈಕ್ ನಮಗೆ ತುಂಬ ಮೋಟಿವೇಶನ್ ಆಗುತ್ತೆ ವಿಡಿಯೋಗಳು ಮಾಡೋಕ್ಕೆ. ದಯವಿಟ್ಟು ನಮಗೂ ಸಪೋರ್ಟ್ ಮಾಡಿ. ನಾನು ಅಲ್ಲಿವರೆಗೂ take care, love you all, bye bye.